ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಮತ್ತಷ್ಟು ನಿಗೂಢತೆಯನ್ನ ಪಡ್ಕೊಳ್ತಾ ಇದೆ. ಎಸ್ಐಟಿ ಇಡ್ತಾ ಇರುವಂತ ಹೆಜ್ಜೆ ಬಗ್ಗೆ, ನಡೆ ಬಗ್ಗೆ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಕೊಂಡಿವೆ. ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಯಾರಿಗೂ ಐಡಿಯಾ ಇಲ್ಲ. ಪ್ರಕರಣದಲ್ಲಿ ಸದ್ಯಕ್ಕೆ ಆರೋಪಿ ಚಿನ್ನಯ್ಯ ಒಬ್ಬನೇ ಈಗ ಲಾಕ್ ಆಗಿರೋದು. ಇತರರ ಮೇಲಿನ ಆರೋಪಗಳಿಗೆ ಸಾಕ್ಷ್ಯಗಳು ಸಿಗ್ತಾ ಇಲ್ಲ. ಹೇಳಿಕೆಗಳನ್ನ ಪಡ್ಕೊಂಡು ಕಳುಹಿಸ್ತಾ ಇದೆ S I T. Mattannavar mobile data retrieve ಮಾಡಿದಂತ ಎಸ್ಐಟಿ ಚಿನ್ನಯ್ಯನೇ ಸಂಪರ್ಕ ಮಾಡಿದ್ದರ ಬಗ್ಗೆ ದಾಖಲೆ ಲಭ್ಯವಾಗಿದೆ. ಸುತ್ತಿ ಬಳಸಿ ಚಿನ್ನಯ್ಯನ ಕಾಲ್ಬುಡಕ್ಕೆನೆ ಬರ್ತಾ ಇದೆ. ಚಿನ್ನಯ್ಯ ಒಬ್ನು ಬಿಟ್ರೆ ಬೇರೆ ಯಾರು ಕೂಡ ಇಲ್ಲಿ ಲಾಕ್ ಆಗ್ತಾ ಇಲ್ಲ. ಮಟ್ಟಣ್ಣನವರ್ ಕಾಲ್ ಹಿಸ್ಟರಿಯನ್ನ ತೆಗೆದಿದ್ದಾರೆ ಎಸ್ಐಟಿ. ಚಿನ್ನಯ್ಯ ಹಾಗೂ ಮಟ್ಟಣ್ಣನವರ್ ಕಾಲ್ ಹಿಸ್ಟರಿ ಎಸ್ಐಟಿ ತೆಗೆದಿದ್ದು ಗಿರೀಶ್ ಮಟ್ಟಣ್ಣನವರ್ಗೆ ಚಿನ್ನಯ್ಯನದ್ದೇ ಫಸ್ಟ್ ಕಾಲ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಗಿರೀಶ್ ಮಟ್ಟಣ್ಣನವರನ್ನ ಚಿನ್ನಯ್ಯನನ್ನೇ ಚಿನ್ನಯ್ಯನೇ ಕಾಂಟ್ಯಾಕ್ಟ್ ಮಾಡಿದ್ದು. ಈಗಾಗ್ಲೇ ಚಿನ್ನಯ್ಯ ಹೇಳ್ತಾ ಇರೋದೇನು, ನಾನಿದ್ರಲ್ಲಿ ಪಾತ್ರಧಾರಿ ಅಷ್ಟೇ ಸರ್, ಸೂತ್ರಧಾರಿಗಳು ಬೇರೆಯವರೇ ಇದ್ದಾರೆ ಅಂತ. ಆ ಬೇರೆಯವ್ರು ಯಾರು ಅಂತೇಳಿ ಅದೇನು ಬಹಳ ನಿಗೂಢವಾಗಿ ಉಳ್ಕೊಂಡಿಲ್ಲ. ಮಟ್ಟಣ್ಣನವರ ಹೆಸರು, ತಿಮರೋಡಿ ಅವರ ಹೆಸರನ್ನ, jayanth ಟಿ ಅವರ ಹೆಸರನ್ನ ಇದೇ ಚಿನ್ನಯ್ಯ ಬಾಯಿ ಬಿಟ್ಟಿರೋದು. ಬಟ್ ಈಗ ಕಾಲ್ ಹಿಸ್ಟ್ರಿಯನ್ನ ಡೇಟಾ ರಿಟ್ರೀವ್ ಮಾಡಿದಾಗ ಗೊತ್ತಿರೋದು, ಕಾಲ್ ಹಿಸ್ಟ್ರಿ ತೆಗ್ಸ ತೆಗ್ಸ್ದಾಗ ಗೊತ್ತಾಗಿರೋದೇನಪ್ಪಾ ಅಂದ್ರೆ ಚಿನ್ನಯ್ಯನೇ ಮೊದಲನೇದಾಗಿ ಮಟ್ಟಣ್ಣನವರಿಗೆ ಫೋನ್ ಮಾಡಿದ್ದು ಅಂತ. ಅಂದ್ರೆ ಅವರ ಕಾಂಟ್ಯಾಕ್ಟ್ ಅಲ್ಲಿಂದ ಶುರುವಾಗಿದ್ದು ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಇನ್ನೂ ಕೂಡ ಡೇಟಾ ರಿಟ್ರೀವ್ ಮಾಡೋದು ಕೆಲವೊಂದು ಬಾಕಿ ಇದೆ. ತಿಮರೋಡಿ ಅವರ ಫೋನ್ ಇರ್ಬೋದು, ಮತ್ತೊಂದ್ ಕಡೆ ಅವರ ಪುತ್ರಿ ಫೋನನ್ನು ಕೂಡ ಈಗಾಗಲೇ ಇಸ್ಕೊಂಡಿದ್ರು, ವಶಕ್ಕೆ ಪಡ್ಕೊಂಡಿದ್ರು, ಸಾಕಷ್ಟು ಇದೆ. ಮತ್ತೊಂದಷ್ಟು ದಾಖಲೆಗಳು ಕೂಡ ಬರೋದಿದೆ, ರಿಪೋರ್ಟ್ ಬರೋದು ಬಾಕಿ ಇದೆ. ಅದೆಲ್ಲವನ್ನು ನೋಡಿದಾಗ ಈ ಆರೋಪಿಗಳು ಅಂತ ಅಥವಾ ಸೂತ್ರಧಾರಿಗಳು ಅಂತ ಏನ್ ಕನ್ಸಿಡರ್ ಆಗಿದೆ, ಇನ್ನೂ ಕೂಡ ಆರೋಪಿಗಳಾಗಿಲ್ಲ ಅವರು. ಅವ್ರ ವಿರುದ್ಧ ಚಿನ್ನಯ್ಯ ಆರೋಪ ಮಾಡ್ತಾ ಇರೋದು ಬಿಟ್ರೆ ಸಾಕ್ಷ್ಯಗಳು ಏನು ಸಿಗ್ತಾ ಇಲ್ಲ ಅವರನ್ನ ಅರೆಸ್ಟ್ ಮಾಡೋದಕ್ಕೆ. ಹಾಗಾಗಿ ಅರೆಸ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಎಸ್ I ಟಿಗೆ. ಹಾಗಾದ್ರೆ ಮುಂದಿನ ತನಿಖೆ ಯಾವ ನಿಟ್ಟಿನಲ್ಲಿ ಸಾಗುತ್ತೆ, ಅದೇ ಸದ್ಯಕ್ಕೆ ಯಕ್ಷ ಪ್ರಶ್ನೆಯಾಗ್ತಾ ಇದೆ. ಈಗ ಅವರ ಕೈಯಲ್ಲಿರುವಂತದ್ದು ಚಿನ್ನಯ್ಯ ಮಾತ್ರ. ಆತನನ್ನ ತನಿಖೆಗೆ ಒಳಪಡಿಸಿದಾಗ ಒಂದಷ್ಟು ಹೆಸರನ್ನ ಹೇಳಿದ್ದಾರೆ, ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ, ಒಂದಷ್ಟು ಪ್ಲೇಸಸ್ ಬಗ್ಗೆ ಹೇಳಿದ್ದಾನೆ. ಅಲ್ಲಿ ಸಿಕ್ಕಿದ್ವಿ, ಇಲ್ಲಿ ಮೀಟಿಂಗ್ ಮಾಡಿದ್ವಿ, ಅಲ್ಲಿ ಲಾಡ್ಜ್ಗೆ ಹೋಗಿದ್ವಿ, ಅಲ್ಲಿ ನಮ್ಗೆ ದುಡ್ಡು ಕೊಟ್ರು, ಹಾಗೆ ಹೀಗೆ ಅಂತ. ಒಂದ್ ಐದ್ ಲಕ್ಷಕ್ಕೋಸ್ಕರ ಜೈಲಿಗೆ ಹೋಗೋದಕ್ಕೆ ಯಾರಾದ್ರೂ ರೆಡಿಯಾಗಿ ಬರ್ತಾರಾ? ಸಹಜವಾಗಿ ಎಲ್ರನ್ನೂ ಪ್ರಶ್ನೆ ಕೇಳಿದಾಗ ಯಾರೂ ಒಪ್ಕೊಳ್ಳೋದಿಲ್ಲ ಅಲ್ವಾ? ಜೀವನ್ ಮರಣ ಅಥವಾ ಒಂದ್ ರೀತಿ ಜೀವನ್ ಮರಣ ಹೋರಾಟ, ಜೀವಾವಧಿ ಶಿಕ್ಷೆನೂ ಆಗಬಹುದು. ಹಲವಾರು ಸೆಕ್ಷನ್ಗಳನ್ನ ಹಾಕೋದ್ರ ಮೂಲಕ ಒಂದ್ ಇಪ್ಪತ್ತು ವರ್ಷನೋ ಇಪ್ಪತ್ತೈದು ವರ್ಷನೋ ಜೈಲ್ ಶಿಕ್ಷೆ ಆಗ್ಬಹುದು. ಇದೆಲ್ಲ ಲೆಕ್ಕಾಚಾರ ಇದ್ದೇ ಇರುತ್ತೆ. ಒಂದ್ ಐದ್ ಲಕ್ಷ ದುಡ್ಡಿಗೋಸ್ಕರ ಯಾರ್ ತಾನೇ ಇಷ್ಟೆಲ್ಲ ಸುಳ್ಳು ಆರೋಪವನ್ನ ಮಾಡಿ ನಾವು ತಗ್ಲಾಕೊಳ್ತೀವಿ ಅಂತ ಬರ್ತಾರೆ? ಸಹಜವಾಗಿನೇ ಪ್ರಶ್ನೆ ಇದೆ. ಹಾಗಾಗಿ ಎಸ್ I T ಅಧಿಕಾರಿಗಳಿಗೆ ಏನಾದ್ರೂ ಬೇರೆ ಸಾಕ್ಷ್ಯಗಳು ಸಿಕ್ಕಿದಾವಾ, ಆ ನಿಟ್ಟಿನಲ್ಲಿ ಏನಾದ್ರೂ ತನಿಖೆ ಮಾಡ್ತಾ ಇದ್ದಾರಾ? ಮತ್ತೊಂದ್ ಕಡೆ ಈಗ ಚಿನ್ನಯ್ಯನನ್ನೇ ಆಧಾರವಾಗಿಟ್ಕೊಂಡು ಯಾವ ಆಂಗಲ್ ಅಲ್ಲಿ ತನಿಖೆಯನ್ನ ಮಾಡಬಹುದು? ಈಗ ಸೂತ್ರಧಾರಿಗಳು ಅಂತ ಚಿನ್ನಯ್ಯ ಏನ್ ಹೇಳ್ತಾ ಇದ್ದಾನೆ, ತಿಮ್ರೋಡಿಯವರು, ಮಟ್ಟಣ್ಣನವರಿರ್ಬೋದು, jayanth ಟಿ ಇರ್ಬೋದು, ಇವರೆಲ್ಲ ಅವರೆಲ್ರನ್ನು ತನಿಖೆ ಕರೆಸ್ತಾ ಇದ್ದಾರೆ, ಸ್ಟೇಟ್ಮೆಂಟ್ ಪಡ್ಕೊಂಡು ವಾಪಸ್ ಕಳಿಸ್ತಾ ಇದ್ದಾರೆ. ಬಟ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ಪ್ರಬಲವಾದ ಸಾಕ್ಷಿಗಳು ಇಲ್ಲ. ಹಾಗಾಗಿ ಈ ಮೊಬೈಲ್ ನಲ್ಲಿ ಏನಾದ್ರೂ ಗೊತ್ತಾಗುತ್ತಾ ಅನ್ನೋದು ನೋಡ್ಬೇಕಿದೆ. ಸದ್ಯ ಚಿನ್ನಯ್ಯನ ಮೊಬೈಲ್ ಹಿಸ್ಟ್ರಿಯನ್ನ ನೋಡಿದಾಗ, ಕಾಲ್ ಹಿಸ್ಟ್ರಿಯನ್ನ ಚೆಕ್ ಮಾಡಿದಾಗ ಗೊತ್ತಾಗಿರೋದು ಏನಪ್ಪಾ ಅಂದ್ರೆ ಚಿನ್ನಯ್ಯನೇ ಮೊದಲು ಮಟ್ಟಣ್ಣನವರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಅಂತ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಆದಿತ್ಯ, ಈಗಾಗ್ಲೇ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಕೆಲವರು ಆರೋಪಿಗಳ ಹೆಸರನ್ನ ಬಾಯಿ ಬಿಡ್ತಾ ಇದ್ದಾರೆ, ಅಂದ್ರೆ ಸ್ಟೇಟ್ಮೆಂಟ್ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಚಿನ್ನಯ್ಯನ ಈಗ ಮೂರ್ನಾಲ್ಕು ಜನರ ಹೆಸರನ್ನ ಬಾಯಿ ಬಿಟ್ಟಿದ್ದಾರೆ. ಬಟ್ ಆ ಸೂತ್ರಧಾರಿಗಳನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ ಮಾತ್ರ ಸೀಮಿತ ಆಗ್ತಾ ಇದೆಯಾ ಎಸ್ ಐ ಟಿ? ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಯಾವ ಸಾಕ್ಷಿಗಳು ಸಿಗ್ತಾ ಇಲ್ವಾ? ಮತ್ತೊಂದ್ ಕಡೆ ಚಿನ್ನಯ್ಯನ ಮೊಬೈಲ್ ಡೇಟಾ ಅಥವಾ ಕಾಲ್ ಹಿಸ್ಟ್ರಿ ಚೆಕ್ ಮಾಡಿದಾಗ ಗೊತ್ತಾಗಿದೆ ಆತನೇ ಮಟ್ಟಣ್ಣನವರನ್ನ ಮೊದಲು ಕಾಂಟ್ಯಾಕ್ಟ್ ಮಾಡಿದ್ದು ಅಂತ. ಇದರಿಂದ ಏನ್ ಗೊತ್ತಾಗುತ್ತೆ? ಎಸ್ ಐ ಟಿಯ ಮುಂದಿನ ತನಿಖೆಯ ಭಾಗ ಏನಾಗಿರುತ್ತೆ ಅಂತ?
ಆ ಸೌಖ್ಯ, ನಿಜಕ್ಕೂ ಕೂಡ ಇದು ಬಹಳ ಒಂದು ದೊಡ್ಡ ಪ್ರಮುಖ ಅಂಶ. ಯಾಕಂದ್ರೆ ಈ ಹಿಂದೆ ಕೂಡ ಸೂತ್ರಧಾರಿಗಳು ಇದೊಂದು ಷಡ್ಯಂತ್ರ ಮತ್ತು girish mattannavar, jayanth ಟಿ ಇದರ ನೇತೃತ್ವವನ್ನ ವಹಿಸಿಕೊಂಡಿದ್ರು ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇದೆಲ್ಲವೂ ಕೂಡ ಚಿನ್ನಯ್ಯನ ವರ್ಷನ್ ಆಗಿತ್ತು. ಅದರ ಆಧಾರದಲ್ಲಿ ತನಿಖೆ ನಡೆಸಿದಂತ ಎಸ್ ಐ ಟಿ ಇವರೆಲ್ಲರನ್ನ ಕೂಡ ಈಗ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಆದ್ರೆ ಚಿನ್ನಯ್ಯ ಹೇಳಿರುವಂತಹ ವಿಚಾರಗಳ ಬಗ್ಗೆ ಎಸ್ ಐ ಟಿಗೆ ಅರಿವಿದ್ರು ಕೂಡ ಅದನ್ನ ಪ್ರೂವ್ ಮಾಡೋದಕ್ಕೆ ಬೇಕಾದಂತಹ ಸಾಕ್ಷ್ಯಗಳು ಎಸ್ ಐ ಟಿಗೆ ಲಭ್ಯವಾಗ್ತಾ ಇಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಮುಖವಾಗಿ ಈಗ ಎಸ್ ಐ ಟಿ ಡಿಪೆಂಡ್ ಆಗಿರೋದು ಇವರ ಮೊಬೈಲ್ಗಳ ಮೇಲೆ. ಈ ಮೊಬೈಲ್ ನಿಂದಾದ್ರೂ ಏನಾದರೂ ಇವರ ಲಿಂಕಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಇವರ ಸಂಪರ್ಕಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಹಿತಿಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ತಲಾಶ್ ನಡೆಸಿದಂತ ಸಂದರ್ಭ, ಆ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಚಿನ್ನಯ್ಯನೇ ಮೊದಲಿಗೆ ಗಿರೀಶ್ ಮಟ್ಟಣ್ಣನವರಿಗೆ ಕಾಲ್ ಮಾಡಿರೋದು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ ಅನ್ನುವಂಥ ಮಾಹಿತಿ ಸದ್ಯ ಸಿಗ್ತಾ ಇರೋದು. ಆ ಗಿರೀಶ್ ಮಟ್ಟಣ್ಣನವರ ಕಾಲ್ ಹಿಸ್ಟ್ರಿಯನ್ನ ಜಾಲಾಡಿದಂತ ಎಸ್ ಐ ಟಿಗೆ ಈ ಮಾಹಿತಿ ಸದ್ಯ ಲಭ್ಯವಾಗಿದೆ. ಯಾಕಂದ್ರೆ ಆರೋಪಿ ಚಿನ್ನಯ್ಯನನ್ನ ವಶಕ್ಕೆ ಪಡೆಯೋದಕ್ಕೆ ಸ್ವಲ್ಪ ಕೂಡ ಎಸ್ ಐ ಟಿ ಸಮಯವನ್ನ ತೆಗೆದುಕೊಂಡಿರಲಿಲ್ಲ. ರಾತ್ರೋರಾತ್ರಿ ಆಗ ಯಾವಾಗ ಆತ ಹೇಳ್ತಾನೋ ಇದೆಲ್ಲವೂ ಕೂಡ ಕಟ್ಟುಕತೆ, ನನ್ನ ಕೈಯಿಂದ ಈ ತರ ಮಾಡಿಸಿದ್ರು, ಇದೆಲ್ಲವೂ ಕೂಡ ಕಪೋಕಲ್ಪಿತ ಕತೆ, ಆ ಬುರುಡೆ ಎಲ್ಲಿಂದ ಬಂತು ಅಂತ ನನ್ಗೆ ಗೊತ್ತಿಲ್ಲ ಅನ್ನುವಂಥದ್ದನ್ನ ಆತ ಹೇಳಿದ್ದೇ ತಡ ಆತನನ್ನ ಎಸ್ ಐ ಟಿ ವಶಕ್ಕೆ ಪಡೆಯುತ್ತೆ. ಒಂದು ಆತ ಸುಳ್ಳು ಸಾಕ್ಷ್ಯವನ್ನ ಹೇಳಿದ ಅನ್ನುವಂಥದ್ದಾದ್ರೆ, ಇನ್ನೊಂದು ಕಡೆಯಿಂದ ಒಂದು ಅಸ್ಥಿ ಮಾನವ ಅಸ್ಥಿ ಪಂಜರವನ್ನ ಬೇಕಾಬಿಟ್ಟಿಯಾಗಿ ಎಲ್ಲಂದರಲ್ಲಿ ತೆಗೆದುಕೊಂಡು ಹೋಗೋದು ಅಪರಾಧ, ಅದನ್ನ ಎಕ್ಸ್ಯೂಮ್ ಮಾಡುವಂಥದ್ದು ಕೂಡ ಅಪರಾಧ. ಹಾಗಾಗಿ ಎರಡು ವಿಚಾರಗಳನ್ನ ಇಟ್ಟುಕೊಂಡು ಆತನ ವಿರುದ್ಧ ಪ್ರಬಲ ಸೆಕ್ಷನ್ಗಳನ್ನ ಹಾಕಿ ಆತನನ್ನ ಎಸ್ ಐ ಟಿ ವಶಕ್ಕೆ ಪಡೆಯುತ್ತೆ. ಇದಾದ ಬೆನ್ನಲ್ಲೇ ಈ ಸೂತ್ರಧಾರಿಗಳಿಗೂ ಕೂಡ ಕೌಂಟ್ ಡೌನ್ ಅನ್ನುವಂಥ ರೀತಿಯಲ್ಲಿ ಹೇಳಲಾಗುತ್ತೆ. ಅಂದ್ರೆ ಆಶ್ರಯ ಕೊಟ್ಟಂತಹ girish mattannavar, jayanth ಟಿ, ಆ ಉಳಿದಂತವರಿಗೆಲ್ಲ ಇದು ಸಂಕಷ್ಟವನ್ನ ತಂದೊಡುತ್ತೆ ಅನ್ನುವಂತ ರೀತಿಯ ಲೆಕ್ಕಾಚಾರಗಳು ಇತ್ತು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅವರನ್ನ ಬಂಧಿಸಬಹುದು ಅನ್ನುವಂತಹ ವಿಚಾರಗಳು ಕೂಡ ಆಯ್ತು. ಆದ್ರೆ ದಿನ ಕಳೆದಂತೆ ಎಲ್ಲ ನಿರೀಕ್ಷೆಗಳು ಕೂಡ ಹುಸಿ ಆಗ್ತಾ ಹೋಯಿತು. ಅಂದ್ರೆ ಎಸ್ I T ವಿವಿಧ ಆಯಾಮಗಳಲ್ಲಿ ತನಿಖೆ ಮಾಡಿದ್ರು ಕೂಡ ಚಿನ್ನಯ್ಯ ಮಾಡಿರುವ ಆರೋಪಕ್ಕೆ ಪೂರಕವಾಗಿ ಇದೇ ತಂಡ ಇದ್ರಲ್ಲಿ ಶಾಮೀಲಾಗಿದೆ. ಈ ಬುರುಡೆ ಕಥೆಯನ್ನ, ಕಟ್ಟುಕತೆಯನ್ನ ಬೇಕು ಅಂತಲೇ ಕಟ್ಟಿದ್ದಾರೆ, ಇದೊಂದು ಷಡ್ಯಂತ್ರ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಸ್ I ಟಿಗೆ ಪೂರಕವಾದ ಸಾಕ್ಷ್ಯಗಳು ಸಿಗ್ತಾ ಇಲ್ಲ. ಮತ್ತು ಆ ಈ ಹೋರಾಟಗಾರರು ಕೂಡ ಚಿನ್ನಯ್ಯ ಇವರ ಸಂಪರ್ಕಕ್ಕೆ ಬಂದ ಕೂಡಲೇ ನಾಳೆ ಈತ ಯೂಟರ್ನ್ ಹೊಡಿಬಹುದು, ಯಾವ್ದಾದ್ರೂ ಒತ್ತಡಕ್ಕೆ ಮಣಿಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಪ್ಲಾನ್ ಬಿ, ಪ್ಲಾನ್ ಸಿ ಅನ್ನುವಂಥ ಮಾದರಿಯಲ್ಲಿ ವಿವಿಧ ರೀತಿಯ ಪ್ಲಾನ್ ಗಳನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಇನ್ ಕೇಸ್ ಚಿನ್ನಯ್ಯ ರಿಟರ್ನ್ ಹೊಡೆದ್ರು ಕೂಡ ಕೋರ್ಟಿನಲ್ಲಿ ಅದರ ವಿರುದ್ಧ ಹೋರಾಟವನ್ನ ಮಾಡೋದಕ್ಕೆ ಏನೆಲ್ಲ ಪ್ರಬಲ ವಿಚಾರಗಳು ಬೇಕೋ ಅದು ನಮ್ಮಲ್ಲಿ ಇದೆ ಅನ್ನುವಂಥ ಸಂದೇಶವನ್ನ ಬಹಳ ಚೆನ್ನಾಗಿ ಎಸ್ I ಟಿಗೆ ಈ ಟೀಮ್ ರವಾನಿಸಿದೆ ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಈಗ ಉಳಿದಿರೋದು ಇವರ ಮೊಬೈಲ್ ಮಾತ್ರ. ಈ ಮೊಬೈಲ್ ನಲ್ಲಿ ಏನಾದರೂ ಸಿಗುತ್ತಾ ಮಹತ್ವದ ದಾಖಲೆಗಳು ಅನ್ನುವ ಕಾರಣಕ್ಕೋಸ್ಕರ ಅದನ್ನ ರಿಟ್ರೀವ್ ಮಾಡೋದಕ್ಕೆ ಎಸ್ I T ಮುಂದಾಗಿದೆ. ಈಗ ಪೈಕಿ ಗಿರೀಶ್ ಮಟ್ಟಣ್ಣವರ ಫೋನ್ ರೆಕಾರ್ಡ್ ಅನ್ನ ಜಾಲಾಡಿದಂತ ಎಸ್ I ಟಿಗೆ ಚಿನ್ನಯ್ಯನೇ ಗಿರೀಶ್ ಮಟ್ಟಣ್ಣವರನ್ನ ಮೊದಲು ಕಾಂಟ್ಯಾಕ್ಟ್ ಮಾಡಿರುವಂತ ವಿಚಾರ ಮಾಹಿತಿ ಅವರಿಗೆ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಹಾಗಾಗಿ ಈ ಪ್ರಕರಣ ಮತ್ತಷ್ಟು ರೋಚಕತೆಯನ್ನ ಪಡಿತಾ ಇದೆ. ಅಂತಿಮ ದಿನದಲ್ಲಿ ಚಿನ್ನಯ್ಯ, ಅಂದ್ರೆ ಕಸ್ಟಡಿ ಟೈಮ್ನ ಅಂತಿಮ ದಿನದಲ್ಲಿ ಚಿನ್ನಯ್ಯ ಮತ್ತೆ ತದ್ವಿರುದ್ಧವಾದ ಹೇಳಿಕೆಗಳನ್ನ, ತದ್ವಿರುದ್ಧವಾದ ಮಾಹಿತಿಗಳನ್ನ ನೀಡಿದೇನೆ ಅನ್ನುವಂತ ಒಂದು ಮಾತುಗಳು ಕೂಡ ಇದೆ. ಇದೇ ಕಾರಣಕ್ಕೆ ಈ ಪ್ರಕರಣ ಹೋಗಿ ವಿಠಲ್ಗೌಡ ಹತ್ರ ನಿಂತ್ಕೊಂಡಿರೋದು. ವಿಠಲ್ಗೌಡ ವಿಠಲ್ಗೌಡ ವರ್ಷನನ್ನ ಕೇಳಿದ ಸಂದರ್ಭ ವಿಠಲ್ಗೌಡ ಪ್ರಕಾರ ನಾನು ಕಾಡಿನ ಒಳಗೆ ಚಿನ್ನಯ್ಯನ ಜೊತೆಗೆ ಹೋಗಿದ್ದು ಮಾತ್ರ, ನಾನು ಬುರುಡಿಯನ್ನ ತಂದಿಲ್ಲ, ನಾನು ಅದನ್ನ ಮುಟ್ಟಿಲ್ಲ ಅನ್ನುವಂಥದ್ದನ್ನೇ ಅವ್ರು ಎಸ್ I T ಮುಂದೆ ಹೇಳ್ತಾ ಇದ್ದಾರೆ. ಆದ್ರೆ ವಿಠಲ್ಗೌಡ್ರೇ ಇದನ್ನ ತೆಗೆದುಕೊಂಡು ಬಂದಿರೋದು ಅನ್ನುವಂಥದ್ದು ಈಗಿರುವಂತಹ ಆರೋಪ. ಆದ್ರೆ ಇದನ್ನ ಪ್ರೂವ್ ಮಾಡೋಕೆ ಬೇಕಾದಂತ ಸಾಕ್ಷ್ಯಗಳು ಎಸ್ I ಟಿಗೆ ಲಭಿಸ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಇದೇ ಕಾರಣಕ್ಕೋಸ್ಕರ ಒಂದು ವಿಡಿಯೋ ಏನು ವೈರಲ್ ಆಗಿತ್ತು ಅದರ ಬೆನ್ನು ಎಸ್ I T ಬಿದ್ದಿರೋದು. ಅದನ್ನ ಯೂಟ್ಯೂಬ್ ನಲ್ಲಿ ವೈರಲ್ ಮಾಡಿದಂತಹ ಯೂಟ್ಯೂಬರ್ ಗಳನ್ನ ಕೂಡ ವಿಚಾರಣೆಗೆ ಕರೆಸಿ ಅವರನ್ನ ತೀವ್ರವಾಗಿ ಡ್ರಿಲ್ ಮಾಡ್ತಾ ಇರೋದು. ಮನಾಫ್ ಸೇರಿದಂತೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅವರನ್ನ ಕೂಡ ಎಸ್ I T ಬಹಳ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಯಾಕಂದ್ರೆ ಅವರ ಮೂಲಕ ಆ ವಿಡಿಯೋದಲ್ಲಿ ಯಾರಿದ್ರು ಅನ್ನುವಂಥದ್ದನ್ನ ಕಂಕ್ಲೂಡ್ ಮಾಡ್ಕೊಂಡ್ರೆ ಆರೋಪಿಗಳನ್ನ ಸುಲಭವಾಗಿ ಹಿಡಿಬಹುದು ಅನ್ನುವಂಥದ್ದು ಎಸ್ I ಟಿಯ ಪ್ಲಾನ್ ಆಗಿದೆ. ಆದ್ರೆ ಅದಕ್ಕೆ ಪೂರಕವಾದ ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಇದರ ನಡುವೆ ಒಂದಿಷ್ಟು ಮಾನವ ಅಸ್ಥಿಪಂಜರಗಳು ಕೂಡ ಅಲ್ಲಿ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಇದೆ. ಆದ್ರೆ ಈವರೆಗೂ ಅದನ್ನ ಮಹಜರು ಪ್ರಕ್ರಿಯೆ ಮಾಡೋದಕ್ಕೆ ಎಸ್ I T ಮುಂದಾಗಿಲ್ಲ. ಹಾಗಾಗಿ ಎಸ್ I ಟಿಯ ನಡೆ ಮತ್ತು ತನಿಖೆಯ ಹಾದಿ ತೀರಾ ತೀರಾ ಕುತೂಹಲವಾಗಿದೆ ಸೌಖ್ಯ. ಯಾಕಂದ್ರೆ ಅವರ ಆಂತರಿಕ ತನಿಖೆಯ ಆಯಾಮಗಳು ಬೇರೆ ಬೇರೆಯದ್ದೇ ಇದೆ. ಕೇವಲ ಒಂದೇ ಆಯಾಮ ಅಂದ್ರೆ ಚಿನ್ನಯ್ಯನ ಈ ಒಂದು ಬುರುಡೆ ಏನಿದೆ ಆತ ತಂದಿರೋದು ಅದರ ಬಗ್ಗೆ ಮಾತ್ರ ಅಲ್ಲ, ವಿವಿಧ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಈ ನಡುವೆ ಸಾಕಷ್ಟು ದೂರುಗಳು ಕೂಡ ಎಸ್ I ಟಿಯ ಬಾಗಿಲಿಗೆ ಬಂದಿರೋದು. ಹಾಗಾಗಿ ಇದರ ವಿಚಾರಣೆಯನ್ನ ಮಾಡೋದಕ್ಕೂ ಕೂಡ ಸಕಲ ತಯಾರಿಯನ್ನ ಎಸ್ I T ಮಾಡ್ತಾ ಇದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ Saukhya.
Okay, thank you Aditya ಡೀಟೇಲ್ಸ್ಗೆ.